ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಇಂದಿನ ವಿಡಿಯೋದಲ್ಲಿ ಫೆಬ್ರವರಿ ಮಾಸದಲ್ಲಿ ಕಟಕ ರಾಶಿಯವರಿಗೆ ಅವರ ರಾಶಿ ಫಲಗಳೇನು, ಈ ಮಾಸದಲ್ಲಿ ಸಿಗುವಂತಹ ಫಲಿತಗಳೇನು, ಅವರು ಮಾಡ್ಕೊಳ್ಬೇಕಾಗಿರುವಂತಹ ಪರಿಹಾರಗಳೇನು, ಯೋಗಗಳು ಅವರಿಗೆ ಕೂಡಿ ಬರುತ್ತೆ ಅನ್ನುವ ವಿಷಯಗಳನ್ನ ಪೂರ್ತಿಯಾಗಿ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಕಟಕ ರಾಶಿಗೆ ಅಧಿಪತಿ ಬಂದು ಚಂದ್ರ. ಕಟಕ ರಾಶಿಯವರಿಗೆ ಮುಖ್ಯವಾಗಿ ಹೇಳ್ಬೇಕಂದ್ರೆ ಈ ಜಲ ಸಂಬಂಧಿತ ಪ್ರದೇಶಗಳಂದ್ರೆ ತುಂಬಾ ಇಷ್ಟ. ನೀರಿನ ಕಾಲುವೆಗಳಾಗಿರ್ಲಿ, ನದಿಗಳಾಗಿರ್ಲಿ, ಸಮುದ್ರವಾಗಿರ್ಲಿ, ಈ ಜಲರಾಶಿ ಆಗಿರುತ್ತೆ ಕಟಕ ರಾಶಿ. ಈ ಜಲದ ಸಂಬಂಧಪಟ್ಟಿರುವಂತಹ ಪ್ರದೇಶಗಳು ತುಂಬಾ ಜಾಸ್ತಿ ಇಷ್ಟಪಡ್ತಿರ್ತಾರೆ. ತುಂಬಾ ಸಾರಿ ಇವರು ಆ ಪ್ಲೇಸ್ಗಳಿಗೆ ಹೋಗಿ ಎಂಜಾಯ್ ಮಾಡ್ಬೇಕು ಅನ್ನೋದು ಇವರ ಮನೋಭಾವದಲ್ಲಿರುತ್ತೆ. ಆದರೆ ಈ ಮಾಸದಲ್ಲಿ ಮುಖ್ಯವಾಗಿ ಕಟಕ ರಾಶಿಯವರು ರಾಶ್ಯಾಧಿಪತಿಯಾದಂತಹ ಚಂದ್ರ ಶನಿ ಮತ್ತು ರಾಹು ಜೊತೆಗಿರುವ ಕಾರಣದಿಂದ ನೀವು ನೀರಿನ ಪ್ರದೇಶಗಳಲ್ಲಿ ಹೋದಾಗ, ನೀರಕ್ಕೆ ಹತ್ತಿರ ಹೋದಾಗ ತುಂಬಾ ಜಾಗರೂಕರಾಗಿರಬೇಕು. ಯಾಕಂದ್ರೆ ಈ ನೀರಿನಿಂದ ಸ್ವಲ್ಪ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇರುವ ಕಾರಣದಿಂದ ನೀವು ನೀರಿನ ಹತ್ತಿರ ಹೋಗುವಾಗ ನೀರಿಗೆ ಸಂಬಂಧಪಟ್ಟಂತೆ ನೀವು ತುಂಬಾ ನಿಮ್ಮ ಈ ಮಾಸದಲ್ಲಿ ಮಾತ್ರ ತುಂಬಾ ಹುಷಾರಾಗಿರ್ಬೇಕು ಅಂತ ಗ್ರಹಗಳು ಸೂಚಿಸುತ್ತಾ ಇದ್ದಾವೆ. ಇನ್ನ ಈ ಮಾಸದಲ್ಲಿ ಬೇರೆ ಫಲಗಳ ಬಗ್ಗೆ ನೋಡ್ಕೊಂಡ್ರೆ, ಇದಕ್ಕೆ ಮುಂಚೆ ತಿಂಗಳಿಗಿನ್ನ ಈ ತಿಂಗಳು ನಿಮ್ಗೆ ಈ ಮಾಸದಲ್ಲಿ ಸ್ವಲ್ಪ ಅನುಕೂಲ ಫಲಿತಗಳು ಕಾಣಿಸ್ತಾ ಇದೆ ಕಟಕ ರಾಶಿ ಅವರಿಗೆ. ಈ ಮಾಸದಲ್ಲಿ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗಿರುತ್ತೆ, ಅದಕ್ಕೆ ತಕ್ಕಂತೆ ಆದಾಯವೂ ನಿಮಗೆ ಸಿಗುತ್ತೆ. ಆ ಕಾರಣದಿಂದ ನಿಮ್ಗೆ ಯಾವ ತರ ತೊಂದರೆನೂ ಇರಲ್ಲ. ನಿಮ್ಮ ಆದಾಯಕ್ಕೆ ತಕ್ಕಂತೆ ಖರ್ಚು ಮಾಡುವುದಕ್ಕೆ ಹಿಂದೆ ಮುಂದೆ ನೋಡಲ್ಲ. ಮತ್ತೆ ನಿಮ್ಮ ಹಣಕಾಸಿನ ವ್ಯವಹಾರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ವೃದ್ಧಿಯಾಗುತ್ತೆ ಈ ಮಾಸದಲ್ಲಿ. ಬರುವಂತಹ ಇನ್ಕಮ್ ಏನಿದೆಯೋ ಅದರಲ್ಲಿ ಮತ್ತು ನಿಮ್ಗೆ ಬರ್ಬೇಕಾಗಿರುವಂತಹ ಯಾವ್ದಾದ್ರು ಅಮೌಂಟ್ ಏನಾದ್ರೂ ಇದ್ರೋ ಅದು ಬಂದು ಇದು ನಿಮ್ಗೆ ಕೈ ಸೇರುತ್ತೆ. ಈ ಮಾಸದ ಆರಂಭದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಸೊ ಆರೋಗ್ಯದಲ್ಲಿ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು, ಆರೋಗ್ಯದ ಕಡೆ ಸ್ವಲ್ಪ ಗಮನವಿರಬೇಕು. ಮತ್ತೆ ನಿಮ್ಮ ವೃತ್ತಿ ಉದ್ಯೋಗ ಪರವಾಗಿ ನೋಡಿದರೆ ಸ್ವಲ್ಪ ಮಿಶ್ರಮ ಮಾಧ್ಯಮಿಕ ಫಲಿತಗಳು ಕಾಣಿಸ್ತಾ ಇದೆ. ಈ ಮಾಸದಲ್ಲಿ ನೀವು ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ಏನಾದ್ರೂ ಸ್ವಲ್ಪ ಒತ್ತಡ ಇರುತ್ತೆ. ಕೊಟ್ಟಿರುವಂತಹ ಕೆಲಸವನ್ನ ಕಂಪ್ಲೀಟ್ ಮಾಡಲು. ಮತ್ತು ನೀವೇನಾದ್ರೂ ಜಾಬ್ ಚೇಂಜ್ ಮಾಡ್ಕೋಬೇಕು, ನಮ್ಗೇನು ತುಂಬಾ ಒತ್ತಡ ಇದೆ, ತುಂಬಾ ಸಂಕಷ್ಟ, ಮಾನಸಿಕವಾಗಿ ಕುಗ್ಗೋಗ್ತಾ ಇದ್ದೀನಿ, ನನಗೆ ಬೇರೆ ಆ ತರ ಏನಾದ್ರೂ ನಿರ್ಧಾರ ಮಾಡೋಕ್ ಹೋಗ್ಬೇಡಿ, ಇರುವಂತಹ ಜಾಬ್ನಲ್ಲೇ ಕಂಟಿನ್ಯೂ ಮಾಡೋಕ್ ಹೋಗಿ. ಮತ್ತೊಂದು ವಿಷಯ ಏನಂದ್ರೆ, ಈ ಕಟಕ ರಾಶಿ ಜಾತಕರಿಗೆ ಒಂದು ಮನಸ್ಸಲ್ಲಿ ಕಾಡ್ತಾ ಇರುತ್ತೆ, ನಾವೇ ಬಿಟ್ಬಿಡೋಣ ಇಲ್ಲ ಅವರೇ ತೆಗೆದಾಕ್ತಾರ ಅನ್ನುವಂತಹ ಒಂದು ಸಂದಿಗ್ಧಾವಸ್ಥೆಯಲ್ಲಿ ಈ ಉದ್ಯೋಗದಲ್ಲಿ ಈ ವಿಷಯಗಳು ಕಾಡುತ್ತಾ ಇರುತ್ತೆ. ಆ ಕಾರಣದಿಂದ ಈಗ ಮಾಡ್ತಾ ಇರುವಂತಹ ಉದ್ಯೋಗದಲ್ಲಿ ಕಂಟಿನ್ಯೂ ಮಾಡುವುದು ಉತ್ತಮ. ವ್ಯಾಪಾರ ಸಂಬಂಧಪಟ್ಟು ತುಂಬಾ ಪ್ರಯಾಣಗಳು ಮಾಡ್ಬೇಕಾಗಿರುತ್ತೆ ಈ ಮಾಸದಲ್ಲಿ. ವ್ಯಾಪಾರ ಪರವಾಗಿ ನೀವು ಮಾಡ್ತಾ ಇರುವಂತಹ ವ್ಯವಹಾರಗಳ ಪರವಾಗಿ ಈ ಮಾಸದಲ್ಲಿ ನೀವು ತುಂಬಾ ಪ್ರಯಾಣಗಳು, ಜಾಸ್ತಿ ಪ್ರಯಾಣಗಳು ಮಾಡ್ಬೇಕಾಗಿರುತ್ತೆ. ಮತ್ತೆ ಈ ಇನ್ನೂ ಸ್ವಲ್ಪ ಅಯ್ಯೋ ಜಾಸ್ತಿ ಪ್ರಯಾಣ ಮಾಡ್ಬೇಕಾಗಿದೆಯೇ, ಯಾಕಿದೆಲ್ಲ ಬೇಕಾ ನನ್ಗೆ ಅಂತ ಮಾತ್ರ ನೀವು ಏಮಾರಬೇಡಿ, ಅಲಕ್ಷ್ಯ ಮಾಡಬೇಡಿ. ಯಾಕಂದ್ರೆ ನೀವು ಇನ್ನೂ ಸ್ವಲ್ಪ ಕಷ್ಟಪಟ್ರೆ ನಿಮ್ಮ ಬಿಸ್ನೆಸ್ ತುಂಬಾ ಇಂಪ್ರೂವ್ ಆಗಿ ನಿಮಗೆ ತುಂಬಾ ಲಾಭ ಮತ್ತು ಅದೃಷ್ಟವನ್ನು ತಂದುಕೊಟ್ಟಿರುವಂತಹ ಸಮಯ ಬರ್ತಾ ಇದೆ. ಆ ಕಾರಣದಿಂದ ಸ್ವಲ್ಪ ಕಷ್ಟ ಆದ್ರೂನು ಸ್ವಲ್ಪ ಸಹಿಸ್ಕೊಂಡು ನಿಮ್ಮ ವ್ಯಾಪಾರಗಳನ್ನ ದಕ್ಷತೆಯಿಂದ ನೀವು ವೃದ್ಧಿ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನಿಮಗೆ ಈ ಮಾಸದಲ್ಲಿ ನೋಡಿ, ನಿಮಗೆ ಬರುವಂತಹ ಸ್ಯಾಲರಿಯ ಸಂಬಳ ಜಾಸ್ತಿ ಆಗುವಂತಹ ಸೂಚನೆ ಇದೆ, ಇನ್ಕ್ರಿಮೆಂಟ್ ಆಗುವಂತಹ ಸೂಚನೆ ಇದೆ. ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಜಾಸ್ತಿ, ಅದು ಬೋನಸ್ ರೂಪದಲ್ಲಾಗಿರ್ಬೋದು, ಇಲ್ಲ ಪರ್ಫಾರ್ಮೆನ್ಸ್ ಬೋನಸ್ ರೂಪದಲ್ಲಾಗಿರ್ಬೋದು, ಇನ್ಕ್ರಿಮೆಂಟ್ ಆಗಿರ್ಬೋದು, ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಜಾಸ್ತಿ ಅಮೌಂಟ್ ನಿಮ್ ಕೈ ಸೇರಲಿದೆ. ಇನ್ನ ಐದನೇ ಪಂಚಮ ಸ್ಥಾನದಲ್ಲಿರುವಂತಹ ಕುಜ 12ನೇ ಸ್ಥಾನದಲ್ಲಿ ಸಂಚಾರ ಮಾಡುವ ಕಾರಣದಿಂದ 12ನೇ ಸ್ಥಾನ ವ್ಯಯಸ್ಥಾನ, ದ್ವಾದಶದ ಸ್ಥಾನದಲ್ಲಿ ವ್ಯಯಭಾವದಲ್ಲಿ ಮಾಡುವ ಸಂಚಾರ ಮಾಡುವುದರಿಂದ ನಿಮಗೆ ವಿದೇಶದಲ್ಲಿ ವಿದ್ಯಾಯೋಗ ಅನ್ನುವುದು ತುಂಬಾ ಚೆನ್ನಾಗಿದೆ. ನೀವು ಯಾವ್ದ್ರಲ್ಲಿ ಸೇರ್ಬೇಕು, ಯಾವ ಕೋರ್ಸ್ ಅಲ್ಲಿ ಸೇರ್ಬೇಕು ವಿದೇಶಗಳಲ್ಲಿ ಅನ್ನೋದ್ರಿದ್ರೆ ಆ ಕೋರ್ಸ್ಗಳಲ್ಲಿ, ಆ ಯೂನಿವರ್ಸಿಟಿಯಲ್ಲಿ ನಿಮ್ಗೆ ಸೀಟ್ ಸಿಗೋದು, ನೀವು ಯಾವ್ದ್ರಲ್ಲಿ ಇಷ್ಟಪಟ್ಟಿರ್ತೀರೋ ಅದೇ ಕೋರ್ಸಲ್ಲಿ ನಿಮ್ಗೆ ಸೀಟ್ ಸಿಗೋದು, ಅದೇ ವಿದ್ಯಾಲಯದಲ್ಲಿ ಸೀಟ್ ಸಿಗುವುದು. ಮತ್ತೆ ನಿಮಗೆ ವಿದೇಶಿ ಪ್ರಯತ್ನಕ್ಕೆ, ವಿದೇಶಿ ವಿದ್ಯೆಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಎಲ್ಲಾ ತರವಾದ ಅನುಕೂಲ ಅಂಶಗಳು ನಿಮ್ಗೆ ಒಂದೇ ಸಾರಿ ಕೂಡಿ ಬರುವುದು ಅನ್ನೋದು ನಿಮಗೆ ತುಂಬಾ ಒಂದು ಆತ್ಮವಿಶ್ವಾಸವನ್ನ, ನಿಮ್ಮ ಅಯ್ಯೋ ನನ್ನ ಕನ್ಸು ನೆರವೇರ್ತಾ ಇದೆ, ನಾನು ವಿದೇಶದಲ್ಲಿ ಮಾಡ್ಬೇಕಾಗಿರುವಂತಹ ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ಒಂದು ಕನಸು ನಾನು ನೆರವೇರ್ತಾ ಇದೆ ಅನ್ನೋ ಒಂದು ಆ ಒಂದು ತುಂಬಾ ಸಂತೋಷದಿಂದ ನಿಮ್ಮ ಮನಸ್ಸು ತುಂಬಾ ಉತ್ಸಾಹವಂತರಾಗಿರ್ತೀರಾ ಈ ಮಾಸದಲ್ಲಿ. ಇನ್ನ ನಾಲ್ಕನೇ ಸ್ಥಾನಾಧಿಪತಿ ಆಗಿರುವಂತಹ ಶುಕ್ರ ಒಂಬತ್ತನೇ ಮನೆಯಲ್ಲಿ ನವಮ ಸ್ಥಾನದಲ್ಲಿ ಈ ರಾಹುವಿನ ಜೊತೆಗೆ ಇರುವ ಕಾರಣದಿಂದ ನಿಮ್ಮ ಕುಟುಂಬದಲ್ಲಿ ಕುಟುಂಬ ಸೌಖ್ಯ ಅನ್ನುವುದು, ನಿಮ್ಮ ಕುಟುಂಬಸ್ಥರ ಮಧ್ಯೆ ಆಪ್ಯಾಯತೆ, ಪ್ರೀತಿ, ಅನುರಾಗ, ಒಬ್ಬರ ಮೇಲೆ ಒಬ್ಬರಿಗೆ ಒಬ್ಬರ ಮೇಲೆ ಒಬ್ಬರಿಗೆ ತುಂಬಾ ಕೇರಿಂಗು ತುಂಬಾ ಚೆನ್ನಾಗಿದೆ. ಕುಟುಂಬ ವ್ಯವಹಾರಗಳಲ್ಲಿ ನಿಮಗೆ ಒಳ್ಳೆಯ ಸೌಖ್ಯ ಅನ್ನುವುದು ಈ ಮಾಸದಲ್ಲಿ ನಾವು ಕಟಕ ರಾಶಿ ಜಾತಕರಿಗೆ ನೋಡಬಹುದು. ಇನ್ನ ವ್ಯಯಸ್ಥಾನದಲ್ಲಿರುವಂತಹ ಕುಜ ಬಂದು ನಿಮಗೆ ಅನಾವಶ್ಯಕವಾದ ಖರ್ಚು ವೆಚ್ಚಗಳನ್ನ ಕೊಡ್ತಾ ಇದ್ದಾನೆ. ಅನಾವಶ್ಯಕವಾದ ಖರ್ಚು ವೆಚ್ಚಗಳ ಜೊತೆಗೆ ಸ್ವಲ್ಪ ಆರ್ಥಿಕ ಪರವಾಗಿ ಸ್ವಲ್ಪ ಫಿನಾನ್ಷಿಯಲ್ ಕ್ರೈಸಿಸ್ ನ ಕೊಡ್ತಾ ಇದ್ದಾನೆ. ಅದ್ರ ಜೊತೆಗೆ ವಿದೇಶಿ ಯೋಗ ಅನ್ನುವಂತ ಒಂದು ಶುಭ ಕಾಲವನ್ನ ಮತ್ತೆ ಅಧಿಕ ವ್ಯಯ ಮಾಡುವುದು, ಖರ್ಚು ಮಾಡುವುದು ಅನ್ನೋ ಸಂಕಷ್ಟವನ್ನು, ಸ್ವಲ್ಪ ಆರ್ಥಿಕ ಸಂಕಷ್ಟಗಳನ್ನು ಕೊಡ್ತಾ ಇದ್ದಾನೆ. ಆ ಕಾರಣದಿಂದ ಸ್ವಲ್ಪ ನೋಡ್ಕೊಂಡು ಖರ್ಚು ಮಾಡ್ಕೊಳ್ಬೇಕಾಗಿರುವಂತಹ ನೀವು ಮಾಸ ಇದು ಆಗಿರುತ್ತೆ. ಮತ್ತೆ ಮೊದಲನೇ ಹೇಳ್ದಂಗೆ ಸ್ವಲ್ಪ ನೀರಿನ ಪ್ರದೇಶಗಳಿಗೆ ಹೋದಾಗ ಹುಷಾರಾಗಿರ್ಬೇಕು, ಸ್ವಲ್ಪ ಪ್ರಿಕಾಷನ್ಸ್ ಅನ್ನೋದನ್ನ ತಗೋಬೇಕು. ಇಲ್ಲ ನಿಮಗೆ ಶುಕ್ರ ಅನುಕೂಲವಾಗಿರುವ ಕಾರಣದಿಂದ, ಉಚ್ಚಸ್ಥಾನ ಲಾಭಸ್ಥಾನದಲ್ಲಿರುವ ಕಾರಣದಿಂದ ನಿಮಗೆ ಏನಾದ್ರೂ ಮನೆ ತಗೋಬೇಕು, ಡೂಪ್ಲೆಕ್ಸ್ ಮನೆ ತಗೋಬೇಕು ಅಂದ್ರೆ ಒಂದು ಗೃಹ ಯೋಗ ಅನ್ನುವುದು, ಆ ಗೃಹ ಯೋಗಕ್ಕೋಸ್ಕರ ಒಂದು ಪ್ರಣಾಳಿಕೆ ಮಾಡ್ಕೊಳ್ಳೋದು, ಅವಕಾಶಗಳು ನಿಮ್ಗೆ ಹುಡ್ಕೊಂಡು ಬರೋದು ಈ ಮಾಸದಲ್ಲಿ ಕಟಕ ರಾಶಿಯವರಿಗೆ ಕಾಣಿಸ್ತಾ ಇದೆ. ಇನ್ನ ಮೂರನೇ ಸ್ಥಾನದಲ್ಲಿರುವಂತಹ ಈ ಕೇತು ನಿಮ್ಮ ಮಾತು, ನೀವು ಮಾಡುವಂತಹ ಮಾತುಗಳು ಮತ್ತು ನೀವು ಮಾಡ್ಬೇಕಾಗಿರುವಂತಹ ಅಗ್ರಿಮೆಂಟ್ಗಳೇನಾದ್ರೂ ಪಾರ್ಟ್ನರ್ಶಿಪ್ ಅಗ್ರಿಮೆಂಟ್ ಆಗಿರ್ಬೋದು, ಯಾವ್ದಾದ್ರು ಬೇರೆ ಇನ್ವೆಸ್ಟ್ಮೆಂಟ್ ಸಂಬಂಧಪಟ್ಟಿರುವಂತಹ ಅಗ್ರಿಮೆಂಟ್ ಆಗಿರ್ಬೋದು, ಇದು ಮಾಡ್ಕೊಳ್ಳುವಾಗ ಸ್ವಲ್ಪ ಹುಷಾರಾಗಿ ಅಗ್ರಿಮೆಂಟ್ಗೆ ಸೈನ್ ಮಾಡೋದು ಉತ್ತಮ ಅಂತ ಹೇಳಿ. ಈ ಮಾಸದಲ್ಲಿ ಕಟಕ ರಾಶಿಯವರಿಗೆ 90% ಒಳ್ಳೆಯ ಶುಭ ಫಲಿತಗಳು ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಇದೆ. ಆದರೆ ನೀವು ಈ ನಿಮ್ಮ ನೀರಿನ ಪ್ರದೇಶಗಳಲ್ಲಿ ಸಂಚಾರ ಮಾಡುವಾಗ ಸ್ವಲ್ಪ ಹುಷಾರಾಗಿರ್ಬೇಕು. ಅದರ ಜೊತೆಗೆ ನಿಮಗೆ ಉತ್ತಮ ಫಲಗಳು ಮತ್ತು ಶುಭ ಫಲಿತಗಳು ಬೇಕು ಅಂದ್ರೆ ನೀವು ಏನ್ ಮಾಡ್ಬೇಕು ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡುವುದು ಮಂಗಳವಾರದ ದಿನ ತುಂಬಾ ಉತ್ತಮವಾಗಿರುತ್ತೆ. ಅದರ ಜೊತೆಗೆ ಚಂದ್ರನ ಜಪ ಮಾಡ್ಕೊಳ್ಳೋದು, ಚಂದ್ರನದ ಒಂದು ಬೀಜ ಮಂತ್ರ ನಾನು ಹೇಳ್ತೀನಿ, ಅದನ್ನ ನೀವು ಪ್ರತಿದಿನ ಒಂದು 108 ಬಾರಿ ನೀವು ಹೇಳ್ಕೊಂಡ್ರೆ ನಿಮ್ಗೆ ಉತ್ತಮ ಫಲಗಳು ಸಿಗುತ್ತೆ. ಆ ಮಂತ್ರವು ಈ ತರ ಇದೆ. ದಧಿಶಂಕ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟ ಭೂಷಣಂ ಅನ್ನುವ ಈ ಚಂದ್ರನಿಗೆ ಸಂಬಂಧಪಟ್ಟಿರುವಂತಹ ಮಂತ್ರ, ಬೀಜಾಕ್ಷರ ಮಂತ್ರವನ್ನ ನೀವು ಓಂ ಚಂದ್ರಾಯ ನಮಃ ಅನ್ನುವ ಮಂತ್ರವನ್ನು ನೀವು ಪ್ರತಿನಿತ್ಯವೂ ಪಾರಾಯಣ ಮಾಡ್ತಾ ಇದ್ರೆ ನಿಮಗೆ ಅನುಕೂಲ ಫಲಿತಗಳು ಸಿಗ್ಲಿಕ್ಕೆ ಅವಕಾಶವಿದೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.